ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು, ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅವರು 786 ಅಂತ ಕಮೆಂಟ್ನ ಮಾಡಿ, ಪಕ್ಕದಲ್ಲಿ ಒಂದು ಲೈಕ್ನ ಕೊಡಿ. ಮತ್ತು ನಿಮಗೆ ಏನಾದರೂ ಒಳ್ಳೇದಾಗ್ತಾಯಿದೆ ಅಂತ ಹೇಳಿದ್ರೆ ಒಂದು 9 ಜನಕ್ಕೆ ಇಲ್ಲ 7 ಜನಕ್ಕೆ ಶೇರ್ನ ಮಾಡಿ ಈ ವಿಡಿಯೋಗಳನ್ನ. ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ಈ ಥರ 786 ಅಂತ ಬರೆದ್ಬಿಟ್ಟು ನೀವು ಏನಾದರೂ ಕೆಲಸನ ಮುಂದುವರಿಸ್ತೀನಿ ಅಂದರೆ ಖಂಡಿತವಾಗ್ಲೂ ಎಲ್ಲನೂ ಕೂಡ ಆಗುತ್ತೆ. ಇದಕ್ಕೆ ನಾನು ಗ್ಯಾರಂಟಿ, ಓಕೆನಾ? ನನಗೂ ಕೂಡ ಅಷ್ಟಾಗಿ ನನಗೆ ಗೊತ್ತಿರಲಿಲ್ಲ. ಈ 786 ಅನ್ನೋದು ಪ್ರತಿ ಬರೀ ನಂಬರು, ಇದೆಲ್ಲ ನಂಬಿಕೆ ಇದೆಯಾ? ನೀವು ನಿಜ ಹೇಳ್ತೀರೋ ಸುಳ್ಳು ಹೇಳ್ತೀರೋ ಗೊತ್ತಿಲ್ಲ. ನಾನು ಏನೂ ಕೂಡ ನಂಬ್ತಾ ಇರಲಿಲ್ಲ ಫಸ್ಟಾಗಿ. ಅದೆಲ್ಲ ಸುಳ್ಳು, ಅದೆಲ್ಲ ನಿಜ, ಸುಮ್ಮನೆ ಹೇಳೋದು ಹಾಗೆ ಹೀಗೆ ಅಂತ ಆ ಥರ ಇರೋಳು ನಾನು. ಇವಾಗ ಇದನ್ನು ನಂಬ್ತಾ ಇದ್ದೀನಿ ಅಂದರೆ ಅಂದ್ಕೊಳ್ಳಿ ನೀವು. ನಂಬಿಕೆ ಇಟ್ಟು ಏನೇ ಕೂಡ ಮಾಡಿದ್ರು ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ಅದು ಅರ್ಧಂಬರ್ಧ ಮನಸ್ಸಲ್ಲಿ ಆಗುತ್ತೋ ಇಲ್ವೋ, ಇವ್ರು ಹೇಳೋದ್ರಲ್ಲ ಆಗುತ್ತೋ ಇಲ್ವೋ ಅಂತ ಮಾಡೋಕ್ಕೋದ್ರೆ ಅದು ಹಾಗೇ ಆಗುತ್ತೆ. ನಂಬಿಕೆ ಇಟ್ಟು ನೀವು ಏನೇ ಕೆಲಸ ಮಾಡಿದ್ರೂ ಕೂಡ ನಂಬಿಕೆ ಇಟ್ಟು ಮಾಡೋದ್ರಿಂದ ಎಲ್ಲನೂ ಕೂಡ ಆಗುತ್ತೆ. ಮತ್ತು ಯಾವುದ್ರ ಮೇಲೆ ನಂಬಿಕೆ ಇಡ್ತಿರೋ ಇಲ್ವೋ ಗೊತ್ತಿಲ್ಲ, ಇದು 786 ಅನ್ನೋ ನಂಬರ್ ಮೇಲೆ ಖಂಡಿತವಾಗ್ಲೂ ನಂಬಿಕೆ ಇಡಿ, ಖಂಡಿತವಾಗ್ಲೂ ಆಗೇ ಆಗುತ್ತೆ. ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ, ಓಕೆನಾ? 100ಕ್ಕೆ 100% ಗ್ಯಾರಂಟಿ ಕೊಡ್ತೀನಿ. ಅಷ್ಟು ನನಗೆ ಒಳ್ಳೆಯದಾಗಿದೆ. ಅದಕ್ಕೋಸ್ಕರ ನಾನು ತುಂಬ ಜನಕ್ಕೆ ಹೇಳ್ತಾ ಇದ್ದೀನಿ, ಆದರೂ ಕೂಡ ಅರ್ಥ ಆಗ್ತಾಯಿಲ್ಲ. ಯಾಕೆ ಅರ್ಥ ಆಗ್ತಾಯಿಲ್ಲ ಅಂದರೆ ನೀವುಗಳು ಸ್ಕಿಪ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ವಿಡಿಯೋನ, ಅದಕ್ಕೋಸ್ಕರ ಅರ್ಥ ಆಗ್ತಾಯಿಲ್ಲ. ಒಂದು ವಿಡಿಯೋ ಹಾಕಿದ್ದೀನಿ ಅಂದರೆ ಪೂರ್ತಿಯಾಗಿ ಒಂದು 10 ನಿಮಿಷ 9 ನಿಮಿಷ ಇರುತ್ತೆ ನನ್ನ ವಿಡಿಯೋ ಅಷ್ಟೇ. ಅಷ್ಟರಲ್ಲಿ ನೀವು ಪೂರ್ತಿ ವಿಡಿಯೋ ನೋಡ್ತಾ ಇದ್ದರೆ ನಿಮಗೇನೆ ಎಲ್ಲನೂ ಅರ್ಥ ಆಗುತ್ತೆ. ನಿಮ್ಮ ಒಳ್ಳೇದಕ್ಕೋಸ್ಕರ ಒಂದು 10 ನಿಮಿಷ ಟೈಮ್ ಕೊಟ್ಟು ನೋಡೋಕ್ಕಾಗಲ್ವಾ ನೀವು? 10 ನಿಮಿಷ ಟೈಮ್ ಕೊಟ್ಟು ನೋಡಿ, ಏನೋ ಒಂದು ಒಳ್ಳೇದಾಗುತ್ತೆ ಅಂದಮೇಲೆ ಅದಕ್ಕೆ 10 ನಿಮಿಷ ಟೈಮ್ ಕೊಡೋಕ್ಕಾಗಲ್ವಾ ನಿಮಗೆ? 10 ನಿಮಿಷ, ಒಂದು 9 ನಿಮಿಷ ಅಷ್ಟೇ ಇರೋದು ವಿಡಿಯೋ. ಪೂರ್ತಿಯಾಗಿ ವಿಡಿಯೋ ನೋಡಿ. ಇದು ನೋಡಿ, ನಾನು ಪರ್ಸಿನಲ್ಲಿ ಎಷ್ಟೋ ಜನ ಕೇಳ್ತಾ ಇದ್ದೀರಲ್ಲ, ಏನು ಇಟ್ಟಿದ್ದೀರಾ attraction, money attraction ಆಗೋದಕ್ಕೆ ಏನು ಇಟ್ಟಿದ್ದೀರಾ ಸಿಸ್ಟರ್, ನೀವು ಇಷ್ಟೆಲ್ಲ saving ಮಾಡ್ತಾ ಇದ್ದೀರಲ್ಲ, ಹೇಗೆ ಇಷ್ಟೆಲ್ಲ saving ಮಾಡ್ತೀರಾ ನೀವು ಅಂತ ಕೇಳಿದ್ರಲ್ಲ, ಅದಕ್ಕೋಸ್ಕರ ನಾನು ನೋಡಿ ಹೇಳ್ತಾ ಇದ್ದೀನಿ. ಇದರಲ್ಲಿ 4 ಲವಂಗ, 2 ಏಲಕ್ಕಿ, ಅದರಲ್ಲಿ ಒಂದು ಬಿರಿಯಾನಿ ಎಲೆ ಬರುತ್ತಲ್ಲ, ಆ ಎಲೆಯಲ್ಲಿ 786 ಅಂತ ಬರೆದು ಇಟ್ಟಿದ್ದೀನಿ, ಓಕೆನಾ?
ಸುಳ್ಳು ಹೇಳ್ತಿದ್ದೀರಾ ಏನು ಅಂತ ನೀವು ಅನ್ಕೋಬೋದು. ನೋಡ್ತಾ ಇರಿ, ನಾನು ಎಲ್ಲ ಪರ್ಸಲ್ಲೂ ಕೂಡ ಇಟ್ಟಿದ್ದೀನಿ, ಈ ಪರ್ಸಲ್ಲೂ ಕೂಡ ಇಟ್ಟಿದ್ದೀನಿ. ನಾನು ಸುಮ್ಮನೆ ನನಗೆ ಹೇಳಲ್ಲ, ಯಾವುದೂ ಕೂಡ ಸುಮ್ಮನೆ ಹೇಳಲ್ಲ. ಇದನ್ನು ಕೂಡ ನಾನು ತುಂಬ ದಿನ ತೋರಿಸಿರ್ಲಿಲ್ಲ. ಎಷ್ಟೋ ಜನ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಅವರು ತುಂಬ ಕಷ್ಟದಲ್ಲಿದ್ದಾರೆ ಅಂತ ಅನಿಸ್ತು ನನಗೆ. ಅವರು ಕಮೆಂಟಲ್ಲಿ ಹಾಕೋದ್ರಲ್ಲಿ ನೋಡ್ತಾ ಇದ್ದೀರಲ್ಲ, ನೀವು ಕೂಡ ಕಮೆಂಟ್ ಓದಿ, ನಾನು ತುಂಬ ಕಷ್ಟ ಇದ್ದೀನಿ, ಹೆಲ್ತ್ ಪ್ರಾಬ್ಲಮ್ ಇದೆ, ಸಾಲ ಪ್ರಾಬ್ಲಮ್ ಇದೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಅವರಿಗೂ ಕೂಡ ಒಳ್ಳೇದಾಗಲಿ, ನಮಗೆ ಮಾತ್ರ ಒಳ್ಳೇದಾಗೋದು ಸಾಲಲ್ಲ, ಅವರು ಕೂಡ ಒಳ್ಳೇದಾಗಿ ಅವ್ರ ಜೀವನದಲ್ಲಿ ಅವರು ಕೂಡ ಚೆನ್ನಾಗಿರಲಿ ಅಂತ ಜಸ್ಟ್ ಅವರಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು, ಸರಿನಾ? ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆ ಸ್ವಲ್ಪ, ಯಾರೆಲ್ಲ ಕಷ್ಟದಲ್ಲಿದ್ದಾರೆ ಅವ್ರಿಗೆ ಶೇರ್ ಮಾಡಿ. ಏನು ಗೊತ್ತಾ, ಒಂದು ವೈಟ್ ಪರ್ಸ್ ಇಲ್ಲ ರೆಡ್ ಕಲರ್ ಪರ್ಸ್ ಇಲ್ಲ ಯಾವುದೋ ಒಂದು ಡಾರ್ಕ್ ಕಲರ್ ಪರ್ಸ್ಗಳನ್ನ ತೊಗೊಳ್ಳಿ. ಯಾವುದೇ ಒಂದು ಲೈಟ್ ಕಲರ್ ಪರ್ಸ್ನ ತೊಗೊಳಕ್ಕೆ ಹೋಗ್ಬಿಡಿ, ಡಾರ್ಕ್ ಕಲರ್ ಪರ್ಸ್ ಇದ್ದರೆ ತೊಗೊಳ್ಳಿ. ಆ ಪರ್ಸಿನೊಳಗಡೆ ಏನು ಮಾಡ್ತೀರಾ ಅಂದರೆ 4 ಲವಂಗ, 2 ಏಲಕ್ಕಿ, ಅದಾದಮೇಲೆ ಒಂದು ಬಿರಿಯಾನಿ ಎಲೆ ಇದ್ದರೆ ಅದರಲ್ಲಿ 786 ಅಂತ ಅಷ್ಟೇ ಮಾತ್ರ ಬರಿಬೇಕು, ಇನ್ನೇನು ಬರಿಬೇಡಿ. 786 ಅಂತ ಬರೀರಿ. ಬರೆದ್ಬಿಟ್ಟು ಆ ಪರ್ಸಿನೊಳಗಡೆ ಹಾಕಿ. ಬೇಕು ಅಂದರೆ ನಿಮಗೆ ಏನಾದರೂ 11 ರೂಪಾಯಿ ಕಾಯಿನ್ ಏನಾದರೂ ಇದ್ದರೆ ಅದನ್ನು ಹಾಕಿ. ಅದಾದಮೇಲೆ ಮುಖ್ಯವಾಗಿ ನಾನು ಸುಮ್ಮನೆ ಗಾಡಿ ಕೀ ಇಟ್ಟಿದ್ದೀನಿ. ಹಾಗೆಯೇ ನಮ್ಮದೊಂದು ವೆಹಿಕಲ್ ಹೊಸ್ದಾಗಿ ನಾವು ತೊಗೊಂಡ್ಮೇಲೆ ಅದು ಅದರಲ್ಲಿ ಎಕ್ಸ್ಟ್ರಾ ಕೀಸ್ ಕೊಡ್ತಾರಲ್ಲ, ಆ ಕೀನ ಒಂದನ್ನು ನಾನು ಇಟ್ಟಿದ್ದೀನಿ. ಅದು ಬಿಟ್ಟು ಏನಿಲ್ಲ. ಎಷ್ಟೋ ಜನ ಕ್ವಶನ್ನ ಕೇಳ್ತಾ ಇದ್ದೀರಾ, ಏನಂತ ಸಿಸ್ಟರ್ ಅದರೊಳಗಡೆ ಏನು ಇಟ್ಟಿದ್ದೀರಾ, ಸರಿಯಾಗಿ ಹೇಳಿ ಸರಿಯಾಗಿ ಹೇಳಿ ಅಂತ. ನೀವು ಕ್ಲೀನಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಎಲ್ಲನೂ ಕೂಡ ಅರ್ಥ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ money attraction ಆಗುತ್ತೆ. ಈ ಮನಿ ಹೊರಗಡೆ ಇವಾಗ ನಾವು ಹಾಕಿದ್ದೀವಲ್ಲ ಆ ದುಡ್ಡನ್ನು, ಅದು ಖರ್ಚಾಗೋಕ್ಕೆ ಬಿಡೋದಿಲ್ಲ, ಓಕೆನಾ? ಇದರಿಂದ ಮನಿ ಎಷ್ಟೇ ಬಂದು ಸೇರೋಕ್ಕೆ ಆಗುತ್ತೆ, ಇದರಿಂದ ದುಡ್ಡನ್ನು ಖರ್ಚು ಮಾಡೋಕ್ಕೆ ಬಿಡೋದಿಲ್ಲ, ಆ ಥರ ಆಗಿದೆ. ಯಾಕೆಂದರೆ ತುಂಬ ದಿನದಿಂದ ನಾನು ನೋಡ್ತಾ ಇದ್ದೀನಿ, ಈ ಥರ ನಾನು ಬರೆದ್ಬಿಟ್ಟು ಹಾಕಿದ್ದಾಗಲಿಂದ ಜಾಸ್ತಿ ಖರ್ಚಾಗಲ್ಲ ನನಗೆ. ಏನೇ ಒಂದು ಪ್ರಾಬ್ಲಮ್, ಹಣದ್ದು ಪ್ರಾಬ್ಲಮ್ ಕೂಡ ನಮಗೆ ಏನೂ ಅಷ್ಟಾಗಿ ಬರಲ್ಲ. ಅದಕ್ಕೋಸ್ಕರ ಈ ಥರ ನಾನು ಬರಿತಾ ಇದ್ದೀನಿ. ಮತ್ತು ನಾನು ನೋಡಿ ಹುಂಡಿಲೂ ಕೂಡ ನಾನು ಬರಿತಾ ಇದ್ದೀನಿ. ನೀವು ಎಷ್ಟೋ ಜನ ಸುಮ್ಮನೆ ಏನೋ ಅಂದ್ಕೊಂಡಿರ್ಬೋದು, ಪ್ರತಿಯೊಂದರಲ್ಲೂ ನಾನು 786 ಅಂತೂ ಬರುತ್ತೆ, ನಾನು ಹಾಕಿರ್ತೀನಿ. ಇದ್ರೊಳಗಡೆ ನೋಡಿ ನಾನು ಸೇವಿಂಗ್ಸ್ನ ಮಾಡ್ತಾಯಿದ್ದೀನಿ. ತುಂಬ ಜನ ಅದೇ. ಇನ್ನೊಂದು ವಿಷಯ ಗೊತ್ತಾ, ಇನ್ನೊಬ್ಬರು ನಮ್ಮ ಹತ್ರ, ನಮ್ಮ ಹಸ್ಬೆಂಡ್ ಹತ್ರ ಕೆಲಸಕ್ಕೆ ಬರ್ತಾರೆ. ಅವರು ಕೂಡ ಅಷ್ಟೇ, ನನ್ನ ಹತ್ರ ಇದ್ದರೆ ಸಿಸ್ಟರ್, ಇವಾಗ ದಿನ ನಾವು ಇಷ್ಟು ಅಂತ ಹಣನ ಕೊಡ್ತೀವಲ್ಲ, ಸಂಬಳ ಕೊಡ್ತೀವಲ್ಲ ಅವ್ರಿಗೆ ನಾವು, ಅವರು ಸಂಬಳ ಕೊಟ್ಟಾಗ ಅವ್ರ ಹತ್ರ ಇಟ್ಕೊಂಡ್ರೆ ಎಲ್ಲ ಖರ್ಚಾಗೋಗುತ್ತೆ ಅಂತೆ. ಅದಕ್ಕೆ ಒಂದು ಸತಿ ನನ್ನ ಹತ್ರ ಇಟ್ಟಿದ್ರು, ಅದಾದಮೇಲೆ ತುಂಬ ಲಕ್ಕಿ ನೀವು. ನೀವು ನಿಮ್ಮ ಹತ್ರ ಇಟ್ಟರೆ ಖರ್ಚು ಆಗೋದೇ ಇಲ್ಲ ದುಡ್ಡು. ಅದಾದಮೇಲೆ ನನಗೆ ಬೇಕು ಅಂತ ಅನ್ಸೋದೇ ಇಲ್ಲ. ಇವಾಗ ನನ್ನ ಹತ್ರ ಜೇಬಲ್ಲಿದ್ದರೆ ಏನಾಗುತ್ತೆ ಅಂದರೆ ಖರ್ಚಾಗೋಗುತ್ತೆ, ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆ ಕೊಟ್ಬಿಡ್ತೀನಿ. ಏನೋ ತಿನ್ನಬೇಕು ಅನಿಸುತ್ತೆ, ತಿನ್ಬಿಡ್ತೀನಿ, ಎಲ್ಲ ಖಾಲಿ ಮಾಡಿಬಿಡ್ತೀನಿ. ನನ್ನ ಜೇಬಲ್ಲಿ ಒಂದು ರೂಪಾಯಿನೂ ಉಳ್ಕೊಳ್ಳಲ್ಲ. ಅದೇ ದುಡ್ಡನ್ನು ನಿಮ್ಮ ಹತ್ರ ಎತ್ತಿಡಿ ಅಂತ ಕೊಟ್ಟಾಗ ಆ ಮನಸ್ಸೇ ಆಗಲ್ಲ ನನಗೆ, ಮತ್ತೆ ವಾಪಸ್ ಇಸ್ಕೋಬೇಕು, ಮತ್ತು ಅದನ್ನು ಖರ್ಚು ಮಾಡಬೇಕು ಅಂತ ಆ ಮನಸ್ಸೇ ಆಗಲ್ಲ ಸಿಸ್ಟರ್. ನೀವು ಎತ್ತಿಡಿ, ನೀವು ಇಷ್ಟು ಅಂತ ಆ ನೋಟ್ಬುಕ್ಕಲ್ಲಿ ನಂದು ಏನಿದೆ ಅದನ್ನು ಬರ್ಕೊಬಿಡಿ, ಬರ್ಕೊಂಡು ನನ್ನ ದುಡ್ಡನ್ನು ನಿಮ್ಮ ಕೈಯಲ್ಲೇ ಎತ್ತಿಡಿ, ಬೇಕು ಅಂದಾಗೆ ನಾನು ಈಸ್ಕೋತೀನಿ ಅಂತ ಹೇಳಿದ್ದಾರೆ. ನೋಡಿ ಎಷ್ಟೆಲ್ಲ saving ಮಾಡಿದ್ದಾರೆ. ರೆಡ್ ಕಲರ್ ಪರ್ಸಲ್ಲಿ ಇದೆಯಲ್ಲ, ಅದು ಪಾಪ ಅವರದ್ದೇ ಅಮೌಂಟ್ ಅದು, ಓಕೆನಾ. ದಿನ ಅವ್ರ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ನನಗೆ ಸೇವಿಂಗ್ಗೆ ಅಂತ ಕೊಟ್ಬಿಡ್ತಾರೆ. ನಾನೇ saving ಮಾಡಿ ಅವ್ರಿಗೆ ಕೊಡೋದು. ಹೀಗೆ ಈ ಥರ ಮಾಡ್ತೀನಿ. ರೆಡ್ ಕಲರ್ ಪರ್ಸಿದ್ದಿರೋ ದುಡ್ಡೆಲ್ಲ ಅವ್ರದ್ದೇ ಪಾಪ. ಅವ್ರದ್ದು ನಾವು ಏನು ಮಾಡ್ತೀವಿ ಅಂದರೆ, ಅವ್ರು ತಂದು ಕೊಟ್ಟಾಗ ನೋಡಿ ಇಷ್ಟೆಲ್ಲ ಅಮೌಂಟ್ ಅವ್ರದ್ದೇನೆ ಪಾಪ. 1.5 ತಿಂಗಳೇನೋ ಆಯಿತು ಅವರು saving ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, 1.5 ತಿಂಗಳಲ್ಲಿ ಇಷ್ಟೆಲ್ಲ saving ಮಾಡಿದ್ದಾರೆ. ನಾನೆಲ್ಲ ಸುಳ್ಳು ಹೇಳ್ತೀನಿ ಅಂತ ಅಂದ್ಕೊಂಡಿರೋ ಕೆಲವರು, ಖಂಡಿತವಾಗ್ಲೂ ಸುಳ್ಳಲ್ಲ ಇದು. ಮನಸ್ಫೂರ್ತಿಯಾಗಿ ನೀವು ನಂಬಿಕೆ ಇಟ್ಟು ಮಾಡಿ. ಅದನ್ನು ನಾನು ಏನು ಮಾಡ್ತೀನಿ ಅಂದರೆ, ಆವತ್ತಿನ ಡೇಟ್ ಹಾಕಿ ಅವ್ರದ್ದು, ಮತ್ತು ಅವತ್ತಿನ ದಿನ ಡೇಟ್ ಹಾಕ್ಬಿಟ್ಟು ಎಷ್ಟು ರೂಪಾಯಿ ಕೊಟ್ಟಿದ್ದಾರೆ ಅನ್ನೋದು, 300, 400, 500 ಎಷ್ಟು ಕೊಟ್ಟಿರ್ತಾರೆ ಅವರು, ಅದನ್ನು ನಾನು ಅಲ್ಲಿಗೆ ಬರೆದ್ಬಿಟ್ಟು ಅದನ್ನು ಅವ್ರ ಪರ್ಸಲ್ಲೇ ನಾನು ಅದಕ್ಕೆ ಒಂದು ಪರ್ಸ್ ಇಟ್ಬಿಟ್ಟಿದ್ದೀನಿ ಅವ್ರಿಗೆ. ನಾನು ಕೌಂಟ್ ಕೂಡ ಮಾಡಲ್ಲ ಎಷ್ಟು ಏನು ಅಂತ, ಬರ್ದಿರ್ತೀನಲ್ಲ ಅಷ್ಟೇ ಲಾಸ್ಟು. ಅದಾದಮೇಲೆ ಎಲ್ಲನೂ ಕೂಡ ಹಾಗೆ saving ಮಾಡಿ ಕೊಟ್ಬಿಡ್ತಾ ಇರ್ತೀನಿ. ಆ ಥರ ಮಾಡ್ತೀನಿ ನಾನು. ತುಂಬ ಜನ ಹೇಳ್ತಾರೆ ಅದೇ ಖರ್ಚು ಮಾಡೋರೆ ಬೇರೆ, ಏನು ಗೊತ್ತಾ, ಸುಮ್ಮನೆ ಏನೋ ಒಂದು ಅವಶ್ಯಕತೆಯೇ ಇರಲ್ಲ ಅವ್ರಿಗೆ ಖರ್ಚು ಮಾಡೋದಕ್ಕೆ. ಆ ಥರ ಖರ್ಚನ್ನು ಮಾಡ್ಕೊಂಡು ಹೋಗ್ತಾರೆ. ಇವಾಗ ಯಾರೋ ಬರ್ತಾರೆ, ಬನ್ನಿ ಹೊರಗಡೆ ಹೋಗೋದ ಅಂತಾರೆ, ಹೋಗ್ತಾರೆ. ಸುಮ್ಮನೆ ಹೋಗಿ ಬೇಕೋ ಬೇಡವಾ ಅನ್ನೋದು ತಿನ್ಕೊಂಡು ಬರ್ತಾರೆ, ಖರ್ಚು ಮಾಡಿ ಬರ್ತಾರೆ. ಏನೋ ಬೇಕು ಬೇಡ ಅಂತ ಬಂತು ಅದನ್ನು ತೊಗೋಬಿಡ್ತಾರೆ. ಆ ಥರ ಎಲ್ಲ ಖರ್ಚು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದು savings ಅಂತ ಎಲ್ಲಾಯಿತು. savings ಮಾಡಲೇಬೇಕು ನಮ್ಮ ಜೀವನಕ್ಕೆ. ಮುಂದೆ ಒಂದಿನ ನಾವು ಮಿಡಲ್ ಕ್ಲಾಸ್ ಜನ ಆಗಿದ್ದರೆ ಮುಂದೆ ಒಂದಿನ ನಮಗೆ ಕಷ್ಟ ಬರುತ್ತೋ ಸುಖ ಬರುತ್ತೋ ಏನು ಬರುತ್ತೋ ಅಂತ ನಮಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ನಾವು ಒಂದು 10 ರೂಪಾಯಿ ದುಡಿದ್ರೆ ಅದರಲ್ಲಿ ಒಂದು 2 ರೂಪಾಯಿ 3 ರೂಪಾಯಿನಾದರೂ ಸೇವಿಂಗ್ಗೆ ಅಂತ ಇಟ್ಟಿರಬೇಕು ನಾವು. ಆವಾಗಲೇ ಮಾತ್ರ ನಮಗೆ ಕಷ್ಟ ಅನ್ನೋದು ನಿವಾರಣೆ ಆಗುತ್ತೆ. ಅದಾದಮೇಲೆ ಮನಿ ಅಟ್ರಾಕ್ಷನ್ಗೆ ಪ್ಲೀಸ್ ಎಲ್ಲರೂ ಕೂಡ ನಾನು ಹೇಳಿದ್ದು ಇಡೀ ನಾನು ಕೂಡ ಹಾಗೇ ಮಾಡ್ತಾಯಿದ್ದೀನಿ. ನಾನೇನು ಸುಮ್ಮನೆ ನಿಮಗೆ ಈ ಥರ ಹೇಳ್ತಾ ಇಲ್ಲ.
ತುಂಬ ಜನ ಕೇಳ್ತಾ ಇದ್ದೀರಾ, ನನ್ನ ಕಮೆಂಟ್ನ ಓದಿ. 1000 ಕಮೆಂಟ್ ಬಂದಿದೆ. 1000 ಕಮೆಂಟ್ಗೂ ಕೂಡ ನಾನು ರಿಪ್ಲೈ ಮಾಡ್ತಾ ಇದ್ದೀನಿ. ಮಾಡಿದ್ರೂ ಕೂಡ ಅಷ್ಟಾಗಿ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಮತ್ತೆ ಮತ್ತೆ ಕೇಳ್ತೀರಾ, ಏನು ಇಟ್ಟಿದ್ದೀರಾ ಒಳಗಡೆ, ಪ್ಲೀಸ್ ಹೇಳಿ, ಪ್ಲೀಸ್ ಹೇಳಿ, ಪ್ಲೀಸ್ ಹೇಳಿ, ಇಷ್ಟೇ ಬರ್ತಾ ಇರೋದು. ಅದಕ್ಕೋಸ್ಕರ ನಾನು ವೀಡಿಯೋನ ಮಾಡಿಬಿಟ್ಟೆ. ಪ್ಲೀಸ್ ಎಲ್ಲರೂ ಕೂಡ ಲಾಸ್ಟಾಗಿ ಹೇಳ್ತಾ ಇದ್ದೀನಿ ನೋಡಿ, ಒಂದು ಪರ್ಸಲ್ಲಿ ಬಿಳಿ ಇಲ್ಲ ಕೆಂಪು ಇಲ್ಲ ಡಾರ್ಕ್ ಕಲರ್ ಯಾವುದೇ ಒಂದು ಪರ್ಸಲ್ಲಿ 4 ಲವಂಗ, 2 ಏಲಕ್ಕಿ, ಅದಾದಮೇಲೆ ಒಂದು ಬಿರಿಯಾನಿ ಎಲೆಯಲ್ಲಿ 786 ಅಂತ ಬರೆದು ಆ ಪರ್ಸ್ ಒಳಗಡೆ ಇಡಿ, ಓಕೆನಾ? ನಿಮ್ಮ ಹತ್ರ ಒಂದು 11 ರೂಪಾಯಿ ಕಾಯಿನ್ಸ್ ಏನಾದರೂ ಇದ್ದರೆ ಅದನ್ನು ಇಡಿ. ಇಷ್ಟ ಆದರೆ 786 ಅಂತ ಕಮೆಂಟ್ ಮಾಡಿ.